ನಮಃ. ಹರಿ ಓಂ. ಇವತ್ತು ನಾಡಿಶಾಸ್ತ್ರದ ಬಗ್ಗೆ ಮಾತಾಡೋಣ. ಸೊ ನಾಡಿ ಶಾಸ್ತ್ರ ಅಂತಕ್ಕಂಥದ್ದು ಒಂದು ಸಿಸ್ಟಮು. ಅದರಲ್ಲೂ ವಿಶೇಷವಾಗಿ ಆರ್ ಜಿ ರಾವ್ ಅವರು ಕೊಟ್ಟಿರ್ತಕ್ಕಂಥ ನಾಡಿ ಅತ್ಯಂತ ಶುಭವಾಗಿರ್ತಕ್ಕಂಥ ನಾಡಿ, ಅತ್ಯಂತ ಪರಿಣಾಮಕಾರಿಯಾಗಿರ್ತಕ್ಕಂಥ ಒಂದು ನಾಡಿಶಾಸ್ತ್ರಗಳಲ್ಲಿ ಒಂದು ಶಾಸ್ತ್ರ. ಇಲ್ಲಿ ಹನ್ನೆರಡು ರಾಶಿಗಳನ್ನು ಗಣನೆಗೆ ತಗೋಬೇಕು, ಒಂಬತ್ತು ಗ್ರಹಗಳನ್ನು ಗಣನೆಗೆ ತಗೋಬೇಕು. ಒಂಬತ್ತು ರಾಶಿ, ಹನ್ನೆರಡು ರಾಶಿ, ಒಂಬತ್ತು ಗ್ರಹಗಳು ಮುಖ್ಯವಾಗಿ ಪ್ರಧಾನವಾಗಿಟ್ಟುಕೊಂಡು ನಾಡಿ ಶಾಸ್ತ್ರದ ಒಂದು ರೂಲ್ಸ್ ಪ್ರಕಾರ ವಕ್ರಗ್ರಹಗಳು ಬಹಳ ಮುಖ್ಯ ಪಾತ್ರ ವಹಿಸ್ತವೆ, ಪರಿವರ್ತನೆ ಗ್ರಹಗಳು ಬಹಳ ಮುಖ್ಯ ಪಾತ್ರ ವಹಿಸ್ತವೆ. ವಕ್ರಿ ಗ್ರಹಗಳು ಮತ್ತೆ ಪರಿವರ್ತನೆ ಗ್ರಹಗಳು. ಅನಂತರ ರಾಶಿಗಳಿಗಿರ್ತಕ್ಕಂಥ ದಿಕ್ಕು ಮೇಷ, ಸಿಂಹ, ಧನಸ್ಸು. ಇದನ್ನು ತ್ರಿಕೋಣ ಸ್ಥಾನಗಳು ಅಂತ ನಾವೇನಾದರೂ ಹೇಳಿದ್ದೆ ಆದರೆ ಆ ತ್ರಿಕೋಣ ಸ್ಥಾನಗಳು ಬಹಳ ಮುಖ್ಯವಾಗಿರ್ತದೆ ಅಂತ. ಅಂದರೆ ನಾಡಿ ಶಾಸ್ತ್ರದಲ್ಲಿ ದಿಕ್ಕು ಅಂದರೆ ರಾಶಿ ಸೂಚಿಸ್ತಕ್ಕಂಥ ದಿಕ್ಕು, ಒಂಬತ್ತು ಗ್ರಹಗಳು, ಹನ್ನೆರಡು ರಾಶಿಗಳು, ರಾಶಿಯ ದಿಕ್ಕು, ವಕ್ರಗ್ರಹಗಳು, ಪರಿವರ್ತನೆ ಇರತಕ್ಕಂಥ ಗ್ರಹಗಳು ಬಹಳ ವಿಶೇಷತೆಯನ್ನು ಹೇಳ್ತದೆ ನಾಡಿಶಾಸ್ತ್ರದಲ್ಲಿ. ಈ ನಾಡಿಶಾಸ್ತ್ರ ಅಂತಕ್ಕಂಥದ್ದು ಕಾಲಪುರುಷನ ಅಂಗದ ಮೇಲೆ ನಿರ್ಧಾರ ಆಗಿರ್ತಕ್ಕಂಥದ್ದು ನಮಗೆ ಗೊತ್ತು. ಈಗ ಹೇಳಬೇಕಾದ್ರೆ ನಾವು ದೇವಲೋಕ ಅಂತ ಹೇಳ್ತೀವಿ, ಅದು ತಲೆ ಅಂತನು, ಅಂದ್ರೆ ನಾರಾಯಣನ ತಲೆ ದೇವಲೋಕ ಮೇಷ. ಮೀನ ಅಂತ ತಗೊಂಡಾಗ ಪಾದ, ಮೀನರಾಶಿ ಪಾದ, ಅಲ್ಲಿ ಶುಕ್ರ ಉಚ್ಚ, ಅಂದರೆ ನಾರಾಯಣನ ಪಾದ ಆ ಕಾಲಪುರುಷ ಅಂಗ ಮೀನರಾಶಿ, ಆ ಕಾಲಪುರುಷನ ಅಂಗ ಪಾದದ ಅಡಿಯಲ್ಲಿ ಲಕ್ಷ್ಮಿ ಇರೋದ್ರಿಂದ ಶುಕ್ರ ಅಲ್ಲಿ ಉಚ್ಚ ಅಂತ ನಾಡಿಶಾಸ್ತ್ರದಲ್ಲಿ ಒಂದು ಕಡೆ ಉಲ್ಲೇಖ ಆಗುತ್ತೆ.
ಇನ್ನು ಅಲ್ಲಿಂದ ತೃತೀಯ ಸ್ಥಾನ ಸೋದರಿ ಅಂಶ ಹೇಳ್ತದೆ, ಬಾತೃ ಭಗಿನಿ ಹೇಳ್ತದೆ. ನಾಲ್ಕನೇ ಮನೆ ಮಾತೃಸ್ಥಾನ ಎಲ್ಲರಿಗೂ ಗೊತ್ತು. ಐದನೇ ಸ್ಥಾನ ರವಿ ಅಂದರೆ ಪಿತೃ ಅಂತಾನು ಹೇಳ್ಬೋದು. ಆರನೇ ಸ್ಥಾನ ರೋಗ. ಏಳನೇ ಸ್ಥಾನ ಏಳನೇ ಸ್ಥಾನ ಪತ್ನಿ, ಅದಕ್ಕೆ ಶುಕ್ರ. ಎಂಟನೇ ಸ್ಥಾನ ಆಯುಷ್ಯ. ಇನ್ನು ಹನ್ನೊಂದು ಲಾಭ, ಹನ್ನೆರಡು ಮೋಕ್ಷ ಎಲ್ಲರಿಗೂ ತಿಳಿದಿರತಕ್ಕಂಥದ್ದು. ರಾಹು ಅಂತ ತಗೊಂಡಾಗ ಇಲ್ಲಿ ಸ್ಪೆಷಲ್ ಆಗಿ ತಾತ ಅಂದರೆ ಗ್ರ್ಯಾಂಡ್ ಫಾದರ್, ತಾತ ಅಂದರೆ ದೊಡ್ಡದು ಅಂತ. ರಾಹು ಅಂದರೆ ನಾಡಿಶಾಸ್ತ್ರದಲ್ಲಿ ದೊಡ್ಡದು ಅಂತ, ಬಿಗ್ ಅಂತ ಕರೀತಾರೆ ರಾಹುವನ್ನ. ಈಗ ವಾಸ್ತುಶಾಸ್ತ್ರದಲ್ಲಿ ರಾಹುವನ್ನ ಮನೆ ಮುಂದೆ ಇರತಕ್ಕಂಥದ್ದು ದೊಡ್ಡದು ಯಾವುದಪ್ಪ ಅಂದರೆ ಬಾಗಿಲು ಅಂತ. ಆ ಬಾಗಿಲನ್ನು ರಾಹು ಅಂತ ಹೇಳ್ತಾರೆ ಅವರು. ಅಂದರೆ ದ್ವಾರದ ಬಾಗಿಲು ಅಂತ ಕೂಡ ಹೇಳ್ಬೋದು. ಆಮೇಲೆ ರಾಹುವನ್ನು ಬಾಯಿ ಅಂತ ಹೇಳ್ತಾರೆ, ಅವನನ್ನು ಚಕ್ರ ಅಂತ ಕರೀತಾರೆ, ಮೋಡ ಅಂತ ಕರೀತಾರೆ. ನಾಡಿಶಾಸ್ತ್ರದಲ್ಲಿ ಸ್ವಲ್ಪ ಕಾರಕತ್ವಗಳು ಬೇರೆ ಬೇರೆ ಆಗ್ತಾ ಇರ್ತದೆ. ಮೋಡ ಅಂತ ಕರೀತಾರೆ, ಚಕ್ರ ಅಂತ ಕರೀತಾರೆ. ಆನಂತರ ಕೇತುವನ್ನ ಅಜ್ಜಿ ಅಥವಾ ಚಿಕ್ಕದು ಅಂತ ಕರೀತಾರೆ. ಅನಂತರ ಹಿಂಬಾಗಿಲು, ಹಿತ್ತಲು ಬಾಗಿಲು ಅಂತ ಕರೆದರೆ ಕೇತು, ಮುಂದಿನ ಬಾಗಿಲು ದ್ವಾರ ಬಾಗಿಲು ಅಂತ ಕರೆದರೆ ರಾಹು. ಅನಂತರ ಲಿಟಿಗೇಷನ್ ಅನ್ನ ಲಾ ನಾಡಿಶಾಸ್ತ್ರದಲ್ಲಿ ಕೇತುವನ್ನ ಲಿಟಿಗೇಷನ್ ಅಂತ ಕರೀತಾರೆ, ತಡೆ ಅಂತ ಕರೀತಾರೆ. ಅನಂತರ ಕೂದಲು, ನರ ಇವಾಗೆಲ್ಲ ಕಾರಕ ಅಂತ ನಾಡಿಶಾಸ್ತ್ರದಲ್ಲಿ ಕೇತುವನ್ನು ಹೇಳ್ತಾರೆ. ಅನಂತರ ಗಂಡಸಿನ ಗುಪ್ತಾಂಗಕ್ಕೆ ಕೇತುವನ್ನ ಹೋಲಿಸ್ತಾರೆ. ಕೇತು ಆ ಗುಪ್ತಾಂಗ ಕಾರಕ ಕೇತು ಅಂತ ನಾಡಿಶಾಸ್ತ್ರದಲ್ಲಿ ಬರುತ್ತೆ. ಇನ್ನು ಆ ನಾಡಿಶಾಸ್ತ್ರದಲ್ಲಿ ಹೇಳುವಾಗ ರವಿ ಮತ್ತೆ ಶುಕ್ರ ತುಂಬಾ ಹತ್ರ ಇದ್ದಾಗ, ರವಿ ಮತ್ತೆ ಶುಕ್ರ ತುಂಬಾ ಜೊತೆಯಾಗಿ ಹತ್ರ ಇದ್ದಾಗ ವೀರ್ಯದಲ್ಲಿ ದೋಷ ಬರುತ್ತೆ, ವೀರ್ಯ ಕಡಿಮೆ ಆಗುತ್ತೆ ಅಂತ ಕೂಡ ಶಾಸ್ತ್ರದಲ್ಲಿ ನಾಡಿಲಿ ಉಲ್ಲೇಖ ಆಗ್ತದೆ.
ಇನ್ನು ಇನ್ನು Nadi shastra ದಲ್ಲಿ ಸ್ಪೆಷಲ್ ಏನು ಹೇಳ್ತಾರೆ ಅಂದರೆ, ಗ್ರಹಗಳ ಶತ್ರುತ್ವ ಮಿತ್ರತ್ವ ಬಹಳ ಮುಖ್ಯ. ಅಂದರೆ ಶತ್ರುಗಳು ಯಾರು, ಮಿತ್ರರು ಯಾರು, ಸಮಗ್ರಹಗಳು ಯಾರು ಅನ್ನೋದು ಬಹಳ ಮುಖ್ಯವಾಗಿರ್ತದೆ. ಅನಂತರ ಅನಂತರ ಇದು ಗ್ರಹಗಳ ಯುತಿ, ಗ್ರಹಗಳ ಸಂಯೋಗ ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು.